Asianet Suvarna News ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಶಿಕ್ಷಕರ ನೇಮಕಾತಿ ವಿಚಾರದಲ್ಲಿ BBMPಗೆ ಜ್ಞಾನೋದಯ. ಸೆಕ್ಯೂರಿಟಿ ಏಜೆನ್ಸಿ ಮೂಲಕ ಶಿಕ್ಷಕರ ನೇಮಕಕ್ಕೇನು ಆದೇಶ ಕೊಟ್ಟಿತ್ತು, ಆ ಆದೇಶ ರದ್ದಾಗಿದೆ. ಸುವರ್ಣ ನ್ಯೂಸ್ನ ವರದಿಯ ಬೆನ್ನಲ್ಲೇ ಆದೇಶ ವಾಪಸ್ ಪಡೆಯಲಾಗಿದೆ. ಶಾಲಾ ಮೇಲುಸ್ತುವಾರಿ ಸಮಿತಿ ಮೂಲಕ ಶಿಕ್ಷಕರ ನೇಮಕಕ್ಕೆ ತೀರ್ಮಾನ ಕೈಗೊಳ್ಳಲಾಗಿದ್ದು, ಎಸ್ಡಿಎಂಸಿ ಅಥವಾ ಸಿಡಿಸಿ ಮೂಲಕ ಶಿಕ್ಷಕರ ನೇಮಕಕ್ಕೆ ಬಿಬಿಎಂಪಿ ಆದೇಶ ಕೊಟ್ಟಿದೆ. ಎಸ್ಡಿಎಂಸಿ ಅಥವಾ ಸಿಡಿಸಿ ಮೂಲಕ ಹೊರಗುತ್ತಿಗೆ ಶಿಕ್ಷಕರ ನೇಮಕಕ್ಕೆ ಆದೇಶ ಕೊಡಲಾಗಿದ್ದು, ಏಜೆನ್ಸಿ ಮೂಲಕ ಶಿಕ್ಷಕರ ನೇಮಕಕ್ಕೆ ಕೊಡಲಾಗಿದ್ದಂತಹ ಎಲ್ಲಾ ಆದೇಶವನ್ನ ರದ್ದುಗೊಳಿಸಿದೆ. ಜೊತೆಗೆ ಸುವರ್ಣ ನ್ಯೂಸ್ನ ಸಾಮಾಜಿಕ ಕಳಕಳಿಗೆ ಪೋಷಕರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಸುವರ್ಣ ನ್ಯೂಸ್ನ ವರದಿಯ ಫಲಶ್ರುತಿ ಇದು. ಸೆಕ್ಯೂರಿಟಿ ಏಜೆನ್ಸಿ ಮೂಲಕ ಏನು ಶಿಕ್ಷಕರ ನೇಮಕಾತಿಗೆ ಮುಂದಾಗಿತ್ತು ಬಿಬಿಎಂಪಿ, ಆ ಆದೇಶವನ್ನ suvarna news ವರದಿ ಆಗ್ತಾ ಇದ್ದಂತೆ ರದ್ದುಗೊಳಿಸಿದೆ. ಡಿಸಿಎಂ ಡಿಕೆಶಿ ಸೂಚನೆಯ ಮೇರೆಗೆ ಬಿಬಿಎಂಪಿ ಕಮಿಷನರ್ ಆದೇಶ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಕ್ಷಾ, ಈಗ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಶಿಕ್ಷಕರ ನೇಮಕಾತಿಯನ್ನ ಸೆಕ್ಯೂರಿಟಿ ಏಜೆನ್ಸಿಗಳು ಮಾಡ್ತವ ಅನ್ನೋದು ನಿಜಕ್ಕೂ ಕೂಡ ಹಾಸ್ಯಾಸ್ಪದ ಅಂತ ಅನಿಸ್ತಾ ಇತ್ತು. suvarna news ವರದಿ ಮಾಡ್ತಾ ಇದ್ದಂತೆ ಕೊನೆಗೂ ಎಚ್ಚೆತ್ತುಕೊಂಡು ಆದೇಶವನ್ನೇನು ರದ್ದುಗೊಳಿಸಿದೆ ಬಿಬಿಎಂಪಿ. ಇದು ನಿಜಕ್ಕೂ ಬಿಗ್ ಇಂಪ್ಯಾಕ್ಟ್. ಸುವರ್ಣ ನ್ಯೂಸ್ನ ವರದಿಯ ಫಲ ಇದು. ಏನ್ ಹೇಳ್ತಾ ಇದ್ದಾರೆ ಈಗ ಆದೇಶ ಏನಂತ ಬಂದಿರುವಂತದ್ದು, ಯಾವ ರೀತಿಯ ಬದಲಾವಣೆಗಳನ್ನ ಮಾಡಲಾಗಿದೆ, ಇದಕ್ಕೆ ಎಷ್ಟು ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ?
ಪ್ರತಿಮಾ, ಈ ರೀತಿಯಾದಂತಹ ಒಂದು ಪ್ರಕ್ರಿಯೆಗೆ ಯಾವಾಗ BBMP ಒಗ್ಗೊಡುತ್ತೋ, ಅಂದ್ರೆ ಸೆಕ್ಯೂರಿಟಿ ಏಜೆನ್ಸಿಗಳ ಮೂಲಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಯಾವಾಗ BBMP ಮುಂದಾಗುತ್ತೋ ಅವತ್ತಿನಿಂದಲೂ ಕೂಡ ವರದಿಗಳನ್ನ ಮಾಡ್ತಾ suvarna news ಇದನ್ನ ವಿರೋಧಿಸ್ತಾನೆ ಬಂದಿತ್ತು. ಈ ಬಗ್ಗೆ ಎಚ್ಚರಿಕೆಯನ್ನ ಅಂದ್ರೆ ಈ ಬಗ್ಗೆ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಬಂದಿದ್ವಿ ಕೂಡ. ಈ ಹಿಂದೆ ಅಂದ್ರೆ ಡಿಸೆಂಬರ್ನಲ್ಲೂ ಕೂಡ ಒಂದು ಆರ್ಡರ್ ಆಗಿರುತ್ತೆ. ಸೊ ಅಪ್ಪು ಡಿಟೆಕ್ಟಿವ್ ಏಜೆನ್ಸಿ ಅನ್ನೋ ಒಂದಕ್ಕೆ ಒಂದು ನೇಮಕಾತಿಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುತ್ತೆ BBMP. ಆ ಸಂದರ್ಭದಲ್ಲೂ ಕೂಡ ಈ ವರದಿಯನ್ನ ನಾವು ಮಾಡಿದ್ವಿ. ಅಂತಹ ಸಂದರ್ಭದಲ್ಲಿ ಅದು ಕ್ಯಾನ್ಸಲ್ ಕೂಡ ಆಗಿತ್ತು, ಆ ಆದೇಶವನ್ನು ಕೂಡ ರದ್ದು ಮಾಡಲಾಗಿತ್ತು. ಅದಾದ ಮೇಲೂ ಕೂಡ ತನ್ನದೇ ಒಂದು ಬಂಡತನದ ಒಂದು ರೀತಿಯನ್ನ ಮುಂದುವರಿಸಿರುವಂತಹ BBMP ಮತ್ತೆ ಒಂದು ಸೆಕ್ಯೂರಿಟಿ ಏಜೆನ್ಸಿಗೆ ಇದೀಗ ಆದೇಶವನ್ನ ನೀಡಿರ್ತಕ್ಕಂಥದ್ದು. ಕೆಲವೇ ದಿನಗಳ ಹಿಂದೆ ಆದೇಶವನ್ನ ನೀಡಿತ್ತು. DCM ಸೂಚಿಸಿದ್ರು ಕೂಡ ಬೇರೆ ಯಾವುದಾದ್ರೂ ಆಪ್ಷನ್ಸ್ಗಳಿದ್ರೆ ನೋಡಿ ಅಂತ. ಆದ್ರೆ ಪದೇ ಪದೇ ನಾವು ಈ ಬಗ್ಗೆ ಪ್ರಶ್ನೆಯನ್ನ ಮಾಡಿದಾಗ BBMPಯ ಕಮಿಷನರ್ ತುಷಾರ್ ಗಿರಿನಾಥ್ ಹೇಳ್ತಿದ್ದಿದ್ದು ಒಂದೇ ಮಾತು, ನಾವು ಕೊಟ್ಟಿರೋದು ಮ್ಯಾನ್ ಪವರ್ನ ಹೈಯರ್ ಮಾಡ್ಲಿಕ್ಕೆ, ನಮ್ಗೆ ಅವರು ಮ್ಯಾನ್ ಪವರ್ನ ಕೊಡ್ತಾರೆ, ಶಿಕ್ಷಕರಿಗೆ ಯಾವೆಲ್ಲ ಕ್ವಾಲಿಟೀಸ್ ಇರುತ್ತೆ ಅದೇ ಕ್ವಾಲಿಟೀಸ್ ಇರುವಂತಹವ್ರನ್ನ ಆಯ್ಕೆ ಮಾಡಿ ನಮ್ಗೆ ಮ್ಯಾನ್ ಪವರ್ ಕೊಡ್ತಾರೆ ಅನ್ನುವಂತಹ ಹೇಳಿಕೆಗಳನ್ನ, ಸಮಜಾಯಿಷಿಗಳನ್ನ ನೀಡ್ಕೊಂಡು ಬಂದಿದ್ರು. ಸೊ ಯಾರು ಏನ್ ಮಾತಾಡ್ತಿದ್ರು ಪರವಾಗಿಲ್ಲ ಅಂತ ಎಲ್ಲೋ ಒಂದ್ ಕಡೆ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ ಚುನಾವಣಾ ಆಯೋಗ ತನ್ನ ಒಂದು ಚುನಾವಣೆಗಳ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿರುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಸೆಕ್ಯೂರಿಟಿ ಏಜೆನ್ಸಿಗೆ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟು ಆದೇಶವನ್ನ ನೀಡಲಾಗಿತ್ತು.
Okay
ಆದ್ರೆ ಇದೀಗ ಈ ಬಗ್ಗೆ ವರದಿಯನ್ನ ನಾವು ಮಾಡ್ತಾ ಬಂದಿದ್ದ ಫಲವಾಗಿ ಇದೀಗ ಈ ಒಂದು ಆದೇಶ ಬಂದಿರತಕ್ಕಂಥದ್ದು. DCM ಕೂಡ ಸೂಚನೆ ಮಾಡಿದ್ರು, ಯಾವುದೇ ಕಾರಣಕ್ಕೂ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಶಿಕ್ಷಕರನ್ನ ನೇಮಕ ಮಾಡುವಂತಹ ಅಧಿಕಾರವನ್ನ ಕೊಡಬಾರ್ದು ಅಂತ. ಈಗಾಗಲೇ BBMPಯ ಶಾಲೆಗಳಲ್ಲಿ ಶಿಕ್ಷಣದ ಒಂದು ಶಿಕ್ಷಣ ಯಾವ ರೀತಿ ಇದೆ ಅಂತಂದ್ರೆ ಸಾಕಷ್ಟು ರೀತಿಯಾದಂತಹ ಫಲಿತಾಂಶಗಳು ಕಡಿಮೆ ಬರ್ತಾ ಇರ್ತಕ್ಕಂಥದ್ದು ಶಾಲಾ ಫಲಿತಾಂಶಗಳಲ್ಲಿ, ಹಾಗೆ ಉತ್ತಮ ಕ್ವಾಲಿಟಿಯ ಶಿಕ್ಷಣವನ್ನ ನೀಡ್ತಾ ಇಲ್ಲ ಅನ್ನುವಂತಹ ಆರೋಪಗಳಿದೆ. ಅದರಲ್ಲಿ ಮತ್ತೆ ಸೆಕ್ಯೂರಿಟಿ ಏಜೆನ್ಸಿಯಿಂದ ಹೈಯರ್ ಮಾಡುವಂತಹ ಶಿಕ್ಷಕರು ಯಾವ ರೀತಿಯಾದಂತಹ ಒಂದು ಪಾಠವನ್ನ ಮಾಡಬಹುದು ಶಾಲೆಯಲ್ಲಿ ಅನ್ನುವಂತಹ ಆರೋಪಗಳು ಕೂಡ ಇತ್ತು.
okay
ಇದೀಗ ಆರ್ಡರ್ ಕಾಪಿ ಕೈ ಸೇರಿದೆ. ಸಂಪೂರ್ಣವಾಗಿ ಈ ಒಂದು ಸೆಕ್ಯೂರಿಟಿ ಏಜೆನ್ಸಿಗೆ ಕೊಡುವಂತಹ ನಿಟ್ಟಿನಲ್ಲಿ ಯಾವೆಲ್ಲ ಆದೇಶವನ್ನ BBMP ಮಾಡಿತ್ತು ಅದನ್ನ ವಾಪಸ್ ಪಡೆದುಕೊಂಡು ರದ್ದತಿಯನ್ನ ಮಾಡಿದೆ. ಇದೀಗ ಶಾಲಾ ಉಸ್ತುವಾರಿ ಏನಿರುತ್ತೆ, ಮೇಲುಸ್ತುವಾರಿ ಏನಿರುತ್ತೆ, ಆ ಒಂದು ಸಮಿತಿಯ ಮೂಲಕವಾಗಿ ಶಾಲಾ ಶಿಕ್ಷಕರನ್ನ ನೇಮಕ ಮಾಡಬೇಕು ಅನ್ನುವಂತಹ ಆದೇಶವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಪ್ರತಿಮಾ.
Thank you Raksha ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.